ಹಾಂ, ಅಲ್ಲಿದೆ ನೋಡಿ. ಅಲ್ಲ ಅಲ್ಲ, ಬಂತು ಬಂತು ಬಂತು. ಹಾಂ, ಕೊಡಿ ಚೀಲ ಕೊಡಿ, ಇದು ಚೀಲ.
ಎಷ್ಟು ಶಬ್ದ ಮಾಡುತ್ತೆ.
ಹ್ಞೂ, ಚೀಲ. ಹಾಂ, ಗೋಡೆ ಚೀಲ ಕೊಡಿ, ಇದು ಚೀಲ.
ನೋಡ್ತಾವ್ರ.
ಹ್ಞೂ, ನೋಡ್ದಾ? ಎತ್ಕೊ ಮೇಲೆ ಮೇಲೆ ಎರಡು ಬರಬೇಕು.
ಹ್ಞೂ.
ಹೊಳಕ್ ಮಾಡ್ಲಲ್ವಾ ಸರ್?
ಹ್ಞೂ, ಅಜಲ್ ವೈಪರ್.
ಅಲ್ಲೇ ಕುತ್ಕೊಂಡಿದ್ದಾನೆ.
ಇಲ್ಲೇ ಇಲ್ಲೇ.
ಅಲ್ಲೇ ಇದೆ.
ಅಲ್ಲೇ ಇದೆ.
ಹಾಂ ಹಾಂ ಹಾಂ, ಇದೆ, ಅಲ್ಲೇ ಇದೆ.
ಹ್ಞೂ.
ಇಟ್ಕೊಳ್ಳಿ ಇದು. ಏನೋ ಬಂಗಾರಿ, ಆರಾಮಾಗಿ ಕೂತ್ಕೊಂಡಿದ್ಯ. ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು. ಜೈ ಶ್ರೀರಾಮ್. ಎಲ್ಲೋಗ್ತೀಯ ಬಂಗಾರಿ? ಬನ್ನಿ, ಹತ್ರ ಬನ್ನಿ. ಎರಡು ಹಾವು ಒಂದೇ ಕಡೆ. ಏ ರಾಜ, ವೆಯ್ಟ್. ಕೋಪ ನೋಡಿದ್ರ? ಸೌಂಡ್ ಹತ್ರ ಬನ್ನಿ ಸರ್.
ಇಲ್ಲ, ಕಾಣಿಸ್ತದೆ ಇಲ್ಲಿ ಫುಲ್ ನೀವು ಪೂರ್ತಿ ನೀವು ಮತ್ತು ಹಾವು ಎರಡೂ ಒಟ್ಟಿಗೆ ಕಾಣ್ತಿದ್ದೀರಾ.
ಬನ್ನಿ, ನಾ ಇಲ್ಲಿವರೆಗೆ ಬರ್ಬೋದು, ಬನ್ನಿ.
ಎಲ್ಲಿ ಇಲ್ಲಿ?
ಔಟ್ ಆಫ್ ಫೋಕಸ್ ಆಗಿಬಿಡುತ್ತೆ ಅಷ್ಟೇ.
ಸರ್, ಅದು ಸಾಲಲ್ಲ, ಚೀಲ ದೊಡ್ಡಬೇಕು.
ಹಾಂ, ಏ, ಗೋಣಿ ಚೀಲ ಆಗಲ್ಲ, ಅದು ಹೋಗ್ಬಿಡ್ತದೆ.
ಅಕ್ಕಿ ಚೀಲ ತಗೊಂಡ್ಬನ್ನಿ.
ಕೇರವಲ್ಲ ಅದು, ಕೇರವಲ್ಲ,
ಅಕ್ಕಿ ಮೂಟೆ 25 ಕೆಜಿ ಮೂಟೆ.
ಕಾಣಿಸ್ತಾ ಇದೆ ಸರ್ ಇಬ್ಬರು. ನೀವು ಔಟ್ ಆಫ್ ಫೋಕಸ್ ಆಗುತ್ತೆ, ಬರೀ ಹಾವು ಕಾಣುತ್ತೆ ಅಷ್ಟೇ. ಆಮೇಲೆ
ಅಲ್ಲ, ಅವು ಕಾಣಬೇಕು, ನಾನು ಕಾಣಬೇಕು.
ನೀನು ಅದೇ ಇದ್ರ ಇಟ್ಕೊಂಡು ಝೂಮ್ ಮಾಡಿದ್ದೀನಿ.
ಒಳಕ್ಕೆ ಹೋಗ್ತಾ ಇದೆ. ಹಾಂ, ಅಲ್ಲ ಅಲ್ಲ, ಅದೇ ಅದೇ ಅದೇ.
ಇಬ್ಬರು ಕಾಣ್ತಾ ಇದ್ದೀರಾ?
ಹುಷಾರು, ಬರ್ತಾ ಇದೆ, ಈ ಕಡೆ ಬರುತ್ತೆ.
ಅಪ್ಪ, ಎಷ್ಟು ಶುದ್ಧ ಮಾಡುತ್ತಲ್ಲ.
ಎಷ್ಟೆಲ್ಲ ತುಂಬ ಕೋಪ ಇದೆ ಅದು. ಎಷ್ಟು ದೊಡ್ಡದು ನೋಡಿದ್ರ ಸರ್?
ಹ್ಞೂ.
ನಾನು ಕಂಡಿಡ, ನಾನು ಜಸ್ಟಿಫೈ ಮಾಡಲಿಲ್ಲ ಅಂದರೆ ಒಂದೇ ಗೊತ್ತಾಗ್ತಿದ್ದಿದ್ದು ಎರಡವನು.
ಹಾಂ,
ಹಾಗೆ ಲೊಕೇಶನ್ ಒಂದು ವಿಡಿಯೋ ಮಾಡಿ ಎಲ್ರಿಗೂ ಈ ಕಡೆ.
ಓಕೆ.
ಸ್ಕೂಲು ಇದು ಎಲ್ಲ ಇಲ್ಲಿ ಮಾಡ್ಕೊಂಬ.
ಸ್ಕೂಲ್ ಪ್ರೆಮಿಸಸಲ್ಲಿ ಎಷ್ಟು ದೊಡ್ಡದು ಎರಡಿದೆ ನೋಡಿ. ಸಿಕ್ಲಿಲ್ವಾ ಚೀಲ? ವಿಡಿಯೋ ಹೋಗಿ ವಾಪಸ್ ಹೋಗಿ.
ಓಕೆ ಓಕೆ, ಅದು ಫೋಟೋಸ್ ಬರುತ್ತೆ, ಹಂಗೆ ಬಿಡಿ ಬಿಡಿ.
ಇಲ್ಲ ಇಲ್ಲ, ಒಳಕ್ಕೆ ಹೋಗ್ಬೇಕು. ಇಲ್ಲ ಇಲ್ಲ ಇಲ್ಲ.
ಬಂತಲ್ಲ, ಅದು ಎತ್ಕೊಬಿಡಿ ಚೀಲ ಫಸ್ಟ್, ಅಲ್ಲಿ ಇಟ್ಬಿಡಿ ರೋಡಲ್ಲಿ.
ತಗೋಬೇಡ, ಚೀಲ ಆಗಲ್ಲ,
ಹಾಂ, ಹೋಗಿ ರೋಡಲ್ಲಿ ಹಿಡಿಯೋದು.
ಕಲ್ಲು ಸಪೋರ್ಟ್ ಕೊಡಿ.
ಚೀಲ ದೊಡ್ಡದಾಗಿದೆ ತಾನೆ ಅದನ್ನು.
ಹಾಂ,
ಪರವಾಗಿಲ್ಲ ಅಂದರೆ ಬಿಡಿ, ಒಂದೇ.
ನೋಡಿ, ಎರಡು ಹಾವು ಹಿಡಿತಾ ಇದೀವಿ ಇಲ್ಲಿ. ಒಂದು ಹಿಡಿದಿದ್ದೀವಿ, ಇನ್ನೊಂದು ಹಿಡಿತಾ ಇದೀವಿ.
ಇದು ಗಂಡು.
ಅದು ಗಂಡು, ಹೆಣ್ಣು, ಎರಡು ಹಾವು.
ಏನು ಬೇಕು?
ದಾರ.
ಒಂದು ದಾರ ಕೊಡಿ.
ಬೇಗ ಅದು ಹಿಡಿಬೇಕು, ಅದು ಇದಕ್ಕಿಂತ ದೊಡ್ಡದು.
ಅಲ್ಲ, ದಾರ ಎಲ್ಲಿಗೆ ಎಲ್ಲಿಗೆ?
ಬರ್ಲಿ.
ಹಾಂ, ಅಲ್ಲಿದೆ ನೋಡಿ. ಅಲ್ಲ ಅಲ್ಲ, ಬಂತು ಬಂತು ಬಂತು. ಹಾಂ, ಗೋಡೆ ಚೀಲ ಕೊಡಿ, ಇದು ಚೀಲ. ಹಾಂ ಹ್ಞೂ.
ಎಷ್ಟು ಶಬ್ದ ಮಾಡುತ್ತೆ?
ಕೋಪ ನೋಡಿದ್ರಾ?
ಚೀಲ.
ಕೋಪ.
ಹಾಂ.
ಅಪ್ಪ.
ಗೋಣಿ ಚೀಲ ಒಂದು ಕೊಡ್ರಿ.
ಗೋಡೆ ಚೀಲ ಬೇಕು.
ಅಲ್ಲಿ ಹಾಕವ್ರೆ.
ಆ ಥರ ಕಟ್ಟಬೇಕು ನನಗೆ, ನಾನು ಮಾಡ್ಕೊಂಡಿದ್ನಲ್ಲ ಆ ಥರ.
ಇಲ್ಲೇ ಇದಕ್ಕೆ ಹಾಕ್ಬಿಡ್ತೀನಿ ಇದಕ್ಕೆ.
ಸರ್, ಇಲ್ಲಿ ಹತ್ರ ಬನ್ನಿ ಒಬ್ರು ಬಿಡಿ ದಯವಿಟ್ಟು.
ಅದು ಬೇಡ, ಅದಾಗಲ್ಲ.
ನೋಡಿದ್ರಾ?
ವಾಪಸ್ ಬಂತು.
ಆಸೆ ಇಲ್ಲಲ್ಲ, ಅವ್ರಿಗೆ ಗೊತ್ತಿದೆ ಪ್ಲೇಸ್, ಹೋಗಲ್ಲ. ಅದು ಸ್ವಲ್ಪ ಕವರ್ ಆಗಿದ್ರು ಹೋಗಲ್ಲ. ಅಲ್ಲಿಂದ ನೋಡಿ ಒಂದ್ಸಲ ನೀವು ನೋಡಿ ಸರ್.
ಗೊತ್ತಾಗ್ತಾ ಇಲ್ಲ ನಮಗೆ.
ಯಾಕಂದ್ರೆ ಕಷ್ಟ, ಹುಡುಗರಿದ್ದಾಗ ಅವೆಲ್ಲ ಬಂದ್ರೆ ಹೆಂಗೆ? ನಾವು ಎಲ್ಲಿ ಅವ್ನ ಟೈಟ್ ಬೇರೆ. ಯಾರು ಅಲ್ಲ, ಅದಲ್ಲ ಬಾ ನೋಡು. ಈ ಕಡೆ ಫ್ರೀ ಮಾಡ್ಕೊಡ್ರಿ. ಅದು ಫ್ರೀ ಹೇಳ್ತೀನಿ. ದಾರ ಕೊಡು, ದಾರ ಕೊಡು ಕಟ್ಟಕ್ಕೆ.
ತಲೆ ನೋಡಿ, ಆಗಲೇ ಇಲ್ಲಿ ಬಂದಿದೆ.
ಓಹೋ.
ಒಂದು ದಾರ ಕೊಡಿ.
ಆ ದಾರ ತೆಗೆದು ಕಟ್ಟೋಣ ಇಲ್ಲ ಈ ದಾರ ಕೊಡು.
ಟೈನ್ ದಾರ, ಟೈನ್ ದಾರ ಇತ್ತಲ್ಲ, ಅದೇ ಕೊಡಿ ಸರ್, ಅದೇ ಕೊಡಿ, ಅದೇ.
ಅಲ್ಲ, ಕಟ್ ಮಾಡು. ಇಲ್ಲ, ಇದೆ.
ನೋಡಿ ನಿಂಗಪ್ಪ, ಕ್ರಿಯಾ ಸ್ಕೂಲ್ ಐತಲ್ಲ ಇಲ್ಲಿ, ಸ್ಕೂಲ್ ಕಾಂಪೌಂಡ್ ಪಕ್ಕದಲ್ಲಿ ಎರಡೂ ಕೊಳಕ್ ಮಂಡ್ಲ ಅವು.
ನೋಡ್ತಾವ್ರ.
ಹ್ಮ್.
ನೋಡ್ದಾ? ಎತ್ಕೊ, ಮೇಲೆ ಮೇಲೆ ಎರಡು ಬರಬೇಕು.
ಹ್ಮ್.
ಜಯ ಆಂಜನೇಯ.
ಸಖತ್ ದೊಡ್ಡದಲ್ಲ?
ಹ್ಮ್.
ಇದೇನು ಹಾವು, ಇದೇನು ಹಾವು, ಎರಡು?
ಎರಡು ರಸಲ್ ವೈಪರ್.
ಓಕೆ. ಕಾಣ್ತಾ ಇಲ್ಲ.